ಓದು ಓದು. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆನೆ ಎದ್ದು ಪಾತ್ರೆ ಎಲ್ಲ ತೊಳೆದಿದ್ದೀನಿ. ನಿನ್ನೆ ಅಷ್ಟೊಂದು ಪಾತ್ರೆ ಇತ್ತು. ಏನಕ್ಕೆ ಲೊಚ್ಚು? ಬಿಸಿನೇ ತಿನ್ನು, ತಟ್ಟೆ ತಗೋ. ಬೆಳಿಗ್ಗೆನೆ ಪಾತ್ರೆ ಎಲ್ಲ ನೀಟಾಗಿ ತೊಳೆದಾಕ್ದೆ. ನಿನ್ನೆ ಚಿಕನ್ ಸಾರು ಮಾಡಿದ್ದು, ಇನ್ನು ಇಷ್ಟು ಚಿಕನ್ ಸಾರಿದೆ. ಇವಾಗ ಅನ್ನ ಮಾಡಿದ್ದೀನಿ. ಆಮೇಲೆ ಹಾಲ್ಗೆ ಮೊಸರು ಹಾಕಿದ್ದೀನಿ. ನನ್ನ ಮಗಳಿಗೆ ಇವತ್ತು ಮ್ಯಾಕ್ಸ್ ಓದ್ಕೊತಾ ಇದ್ದಾಳೆ. ಬೆಳಿಗ್ಗೆನೆ ಟೈಮ್ ನೋಡಿ, ಆಗಲೇ ಆರೂವರೆ. ಇವಾಗ ಬೆಳಗ್ಗೆನೇ ಐದು ಗಂಟೆಗೆ ಎದ್ದು ಪಾತ್ರೆ ಎಲ್ಲ ತೊಳೆದಾಕ್ಬಿಟ್ಟೆ. ನನ್ನ ಅವಸ್ಥೆ ನೋಡಿ ಹಿಂಗಿದೆ. ಇಯರ್ಫೋನ್ ಹಾಕ್ಕೊಂಡಿದ್ದೀನಿ ಇವತ್ತು. ಏನು ನೋಡ್ತೀಯ? ಓದ್ಕೋ, ಯಾವ್ದು ಬರಲ್ವ ಅದೋದು. ಒಂಬತ್ತು ಗಂಟೆಗೆ ಎಕ್ಸಾಮು, ಇನ್ನಿರೋದೆಷ್ಟು? ಒಂದು ಟೂ ಅವರ್ಸ್ ಅಷ್ಟೇ. ನನ್ನ ಮಗ ಇವಾಗ ಚಿಕನ್ ಸಾರಲ್ಲೇ ತಿಂದ್ಬಿಟ್ಟು ಕಾಲೇಜ್ಗೆ ಹೋಗ್ತಾನೆ. ನಾನು ಇವತ್ತೇನು ಮಾಡಿಲ್ಲ, ಚಿಕನ್ ಸಾರು ಐತೆ ಅದೇ ಖಾಲಿ ಆಗಲಿ ಅಂತ ಅನ್ನ ಮಾಡಿದ್ದೀನಿ ಅಷ್ಟೆ. ಅದು ಖಾಲಿ ಆದಮೇಲೆ ಏನಾದರೂ ಮಾಡೋದು. ಮಕ ಖುಷಿ ಇರಲಿ ಮಖದಾಗೆ. ತಿಂತಾರ ಚಿಕನ್ ಸಾರು, ಬೇಳೆ ಸಾರಲ್ಲ. ಬೇಳೆ ಸಾರಾದರೆ ಮಖ ಟೆನ್ಷನ್ ಆಗಬೇಕು, ಚಿಕನ್ ಸಾರಲ್ಲಿ ಮಖ ಅಳ್ಕೊಂಡಿರ್ಬೇಕು. ಬಿಸಿನೇ ಮತ್ತೆ, ಬಿಸಿ ಬಿಸಿ ತಿಂದಿರ ಇನ್ನೇನು ಒಣಗೋಗಿರೋದು ತಿಂತೀಯಾ? ನಿಧಾನಕ್ಕೆ ತಿನ್ನು. ನೀನೇನು ತಿಂತೀಯಾ? ನೀನು ಅದೇ ತಿಂತೀಯಾ? ಇವಳು ಚಿಕನ್ ಸಾರು ತಿನ್ನಲ್ವಂತೆ.
ದೊಡ್ಡ ನಾಟಕ ಇದು.
ಎಕ್ಸಾಮ್ಗೆ ಹೋಗುವಾಗ ನಾನು ಅದೆಲ್ಲ ತಿಂದೋಗಲ್ಲ.
ಎಕ್ಸಾಮ್ಗೆ ಹೋಗೋವಾಗ ಅದೆಲ್ಲ ತಿನ್ನಂಗಿಲ್ವಂತೆ ಫ್ರೆಂಡ್ಸ್. ವಾರ್ ಸ್ಟಾರ್ಟ್ ಆಯಿತು, ವಾರ್ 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 ಸ್ಟಾರ್ಟ್ ಆಯಿತು. ಮೊಸ್ರು ಹಾಕಿದ್ದೀನಿ, ನೀನು ಹೋಗೋ ಅಷ್ಟೊತ್ತಿಗೆ ಮೊಸ್ರಾದರೆ ಮೊಸ್ರಾಗಿ ತಿನ್ನು ಆಯಿತಾ? ಅದು ಇವಾಗೆ ಹಾಕಿರೋದು. ಬೆಳಗ್ಗೆ ಐದೂವರೆ ಒಳಗಡೆ ಎದ್ದು ಪಾತ್ರೆ ತೊಳೆ, ಇವಾಗ ಅನ್ನ ಮಾಡ್ಕೊಂಡು ಹಂಗೆ ರಾತ್ರಿ ಹಾಕಬೇಕು ಅಂತ ಇದ್ದೆ, ಮರ್ತೋಗ್ಬಿಟ್ಟೆ, ಮಲ್ಕೊಂಡ್ಬಿಟ್ಟೆ ಮರ್ತೋಗಿ. ಅದಕ್ಕೆ ಬೆಳಿಗ್ಗೆನೇ ಮೊಸ್ರು ಹಾಕಿದ್ದೀನಿ. ನೀನು ಹೋಗೋ ಅಷ್ಟರೊಳಗಾದರೆ ಮೊಸರನ್ನ ತಿನ್ನು, ಇಲ್ಲಾಂದರೆ ಏನು ಮಾಡೋದು? ಹಾಂ, ಬರೇ ಅನ್ನ ತುಪ್ಪ ಹಾಕೊಂಡು ತಿನ್ನು.
ಅನ್ನ.
ಇಲ್ಲಾಂದರೆ ಏನು ಮಾಡೋದು, ನಾನೇನು ಮಾಡೋದು? ಏನನ್ನ ಸಾರು ಮಾಡೋಣ ಬಿಡು, ಟೊಮೆಟೊ ಗೊಜ್ಜು ನಾನು ಅಷ್ಟೆ. ಹಾಂ, ಚಿತ್ರಾನ್ನ ಸುದ್ದಿಗೆ ಬರಬೇಡ, ಮೊನ್ನೆನೇ ಮಾಡಿದ್ದೀನಿ. ಓಹೋ, ಚಿತ್ರಾನ್ನ ಅಂತೆ ನೀನು ಇವಾಗ ತಟ್ಟೆಗಿರೋದು ತಿನ್ನು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಇನ್ನೇನು ಆಯ್ತಿದು, ಇನ್ನೊಂದು ಸ್ವಲ್ಪ ಟೊಮೊಟೊ ಬೇಯಬೇಕಷ್ಟೆ. ಮಾಡೋದು ಬೇಡ ಅಂತ ಇದ್ದೆ, ಮೊಸರು ಹಾಕಿದ್ದೆ. ಮೊಸರಾದರೆ ಮೊಸರಲ್ಲಿ ತಿಂದು ಹೋಗ್ಲಿ ಅಂತ ಹೇಳ್ಬಿಟ್ಟು, ಆದರೆ ಮೊಸರು ಆಗೈತೆ ನೋಡಿ, ಮೊಸರು ಆಗೈತೆ, ಹುಳಿ ಬಂದ್ಬಿಟ್ಟೈತೆ ಅಷ್ಟು ಬೇಗ. ಮೊಸರು ಆಗೈತೆ, ಆದರೆ ಬರೀ ಮೊಸರಲ್ಲಿ ಹೆಂಗೆ ತಿನ್ನೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಇವಾಗ ಟೊಮೊಟೊ ರೇಟ್ ಕಮ್ಮಿ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡಿದ್ರೆ ಚಿಕನ್ ಸಾರು ಮಧ್ಯಾಹ್ನಕ್ಕಾಗುತ್ತೆ. ಇವಾಗ ಯಾರು ತಿನ್ನಲ್ಲ, ನನ್ನ ಮಗ ಒಬ್ಬನೇ ತಿಂದಿದ್ದು. ಅದಕ್ಕೆ ಚಿಕನ್ ಸಾರು ಮಧ್ಯಾಹ್ನ ತಿನ್ನೋದು, ಇವಾಗ ಟೊಮೊಟೊ ಗೊಜ್ಜು ಅನ್ನ ಮೊಸರು ಎಲ್ಲ ತಿನ್ನೋದು ಅಂತ ತಿರ್ಗಾ ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಚಿತ್ರಾನ್ನ ಗೊಜ್ಜು ಮಾಡೋ ಥರ ಟೊಮೊಟೊ ಗೊಜ್ಜು. ಇದು ನೋಡಿ, ಹೊಸಾದ್ ತಗೊಂಡು ಬಂದೆ ಶವರ್. ಇದು ಯಾವ ಥರ ನೀರು ಬರುತ್ತೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಬನ್ನಿ. ಈ ಥರ ಶವರ್ ತಂದಿದ್ದೀನಿ. ಇದು ಹಿಂಗೆ ಬಿಟ್ಟರೆ ಈ ಥರ ಹೂ ಥರ ಬರುತ್ತೆ.
ನೋಡಿ, ಈ ಥರ ಬಿಟ್ಟರೆ ಇಲ್ಲಿದೆ, ಹಿಂದೆಗಡೆ ಇಲ್ಲಿದೆ ತಿರುಗ್ಸೋದು. ಈ ಕಡೆ ತಿರುಗ್ಸಿದ್ರೆ ಈ ಥರ ಬರುತ್ತೆ, ಈ ಕಡೆ ತಿರುಗ್ಸಿದ್ರೆ ಈ ಥರ ಬರುತ್ತೆ. ಈಗ ಕೊತ್ತಂಬರಿ ಹಾಕ್ಬೇಕು. ಆಯ್ತಾ?
ಹ್ಞೂ.
ಬೇಗ ಬಾ, ತಲೆ ಬಾಚ್ಬೇಕು. ಇನ್ನು ಮೇಕಪ್ ಮಾಡ್ಕೊಳೋದೇ ಆಯಿತು ನಿಂದು. ಇನ್ನು ತಲೆ ಬಾಚಬೇಕು ಫ್ರೆಂಡ್ಸ್. ಇವಾಗ ಟೊಮೊಟೊ ಗೊಜ್ಜು ಆಯಿತು, ಸಿಂಪಲ್ಲಾಗಿ ಬರೀ ಗೊಜ್ಜು ಮಾಡಿದೆ. ತಲೆ ಬಾಚಬೇಕು, ಇನ್ನೂ ಟೈಮ್ ಆಗೋಯ್ತು, ಆಗಲೇ ಎಂಟೂವರೆ. ಬಾ ಬೇಗ.
ನಿನ್ ಜಡೆನೂ ಹಾಕೊಂಡು ಹೋಗ್ಬೋದು, ಅದನ್ನೇ ಹಾಕೋಗ್ಲಿಲ್ಲ.
ಹಾಂ, ಎರಡು ಜಡೆ ಹಾಕೊಂಬರಕ್ತಾನೆ ಸಾರು ಹೇಳಿರೋದು, ಹೆಂಗಾನ ಹೋಗ್ಬೋದು ಅಂತ.
ಹ್ಞೂ ಹ್ಞೂ. ಎರಡು ಒಂದ್ ಜಡೆ ಹಾಕು.
ಸರಿ ಬಾ, ಸಿಕ್ಬಿಡ್ಸ್ಕೊ. ಮೊಸರಾಗೈತೆ, ಆದರೆ ಏನೋ ಇನ್ನ ಇವಾಗ ಹಾಕಿರೋದು ಐದೂವರೆಗೆ, ಆಗಲೇ ಹುಳಿ ಬಂದ್ಬಿಟ್ಟೈತೆ.
ಹ್ಞೂ, ಅದೇ. ಬರ್ಲಿ, ಚೆನ್ನಾಗಿರ್ತೈತೆ.
ಒಂದು ಎರಡು ಮೂರು ಅವರ್ ಆಯ್ತು ಅಷ್ಟೇ, ಮೂರು ಅವರ್ಗೆ ಆಗಲೇ ಹುಳಿ ಬಂದ್ಬಿಟ್ಟೈತೆ ಎಷ್ಟು ಬೇಗ ಬೆಳಿಗ್ಗೆ ಹಾಕಿದ್ದಕ್ಕೆ.
ತಿನ್ನೋದಂತೆ ಟ್ಯಾಬ್ಲೆಟ್ ಬಿಡು. ತಿನ್ನ.
ಬಾಬಾ ಪಟ್ ಪಟ್ ಅಂತ ತಲೆ ಬಾಚ್ತೀನಿ ನಾನು. ಅವಳಿಗೆ ತಲೆ ಬಾಚ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಬೆಳಿಗ್ಗೆ ವಿಡಿಯೋ ಸ್ಟಾಪ್ ಮಾಡಿದ್ಮೇಲೆ ಮತ್ತೆ ನಾನು ನಿಮಗೆ ಸಿಕ್ಕಲೇ ಇಲ್ಲ. ನೈಟ್ ಊಟಕ್ಕೆ ಬಿರಿಯಾನಿ ತರಿಸಿದ್ದೀನಿ, ಅದನ್ನೇ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬೆಳಿಗ್ಗೆ ಟೊಮೊಟೊ ಗೊಜ್ಜು ಮಾಡಾದಮೇಲೆ ಇವಾಗಲೇ ವಿಡಿಯೋ ಮಾಡ್ತಾ ನೋಡಿ ಫ್ರೆಂಡ್ಸ್. ಇನ್ನೂ ಇಷ್ಟೊಂದು ಉಳ್ದೈತೆ, ಅರ್ಧನೇ ತಿನ್ನೋಕ್ಕಾಗಿದ್ದು ನಮಗೆ. ನಾವು ಮೂರು ಜನ ನಾಲ್ಕು ಜನನೂ ತಿಂದು ಇನ್ನೂ ಇಷ್ಟೊಂದು ಬಿರಿಯಾನಿ ಉಳ್ದೈತೆ. ಅಷ್ಟಕ್ಕೆ ಸುಸ್ತಾಗ್ಬಿಡ್ತು. ಇದು ಇನ್ನೊಂದು ಎರಡು ಪೀಸ್ ಐತೆ. ಆಮೇಲೆ ಇದರಲ್ಲಿ ಒಂದು ಕೋಫ್ತಾ ಐತೆ, ಅದು ಅದರಲ್ಲೇ ಹಾಕಿದ್ದೀನಿ. ಇದು ನಮ್ಮ ಮುಚ್ಚು. ಸಾಕಾಗೋಯ್ತು, ಫುಲ್ ಆಯಿತು ಫ್ರೆಂಡ್ಸ್. ನಾವು ನಾಲ್ಕು ಜನ ತಿಂದು ಇನ್ನೂ ಇಬ್ಬರು ತಿನ್ನೋಷ್ಟಿದೆ, ಅಷ್ಟೊಂದು ಬಂದಿತ್ತು. ಈ ಸತಿ ಬಕೆಟ್ ತರಿಸ್ಬಿಟ್ಟೆ. ಯಾವಾಗೂ ಯಾವಾಗೂ ಸಪ್ರೇಟ್ ಸಪ್ರೇಟ್ ತರಿಸ್ತಾ ಇದ್ದಿದ್ದು, ಈ ಸತಿ ಬಕೆಟೇ ತರಿಸ್ಬಿಟ್ಟೆ.
ನೋಡಿ, ಬಕೆಟ್ ಬಕೆಟ್ ಬಿರಿಯಾನಿ. ಅದರಲ್ಲಿ ಇನ್ನೂ ಇಷ್ಟು ಫುಲ್ ಮೇಲೆ ತನಕ ಇತ್ತು. ಇದು ನೋಡೋಕ್ಕೆ ಚಿಕ್ಕದಾಗೈತೆ, ಆದರೆ ಇದು ಒಂದು ಡಬ್ಬ ಐದಾರು ಜನ ತಿನ್ಬೋದು. ಸಖತ್ತಾಗಿತ್ತು. ಈ ಸತಿ ನಾರ್ಮಲ್ ಬಿರಿಯಾನಿ ಅಲ್ಲ, ಟಿಕ್ಕಾ ಬಿರಿಯಾನಿ. ಏನದು ಚಿಕನ್ ಟಿಕ್ಕಾ ಮಸಾಲಾರ್ ಮಸಲಾರ ಏನದು ಮಸಾಲ್ದಾರ್ ಬಿರಿಯಾನಿ. ಮಸಾಲ ಕಣ, ಟಿಕ್ಕಾ, ಚಿಕನ್ ಟಿಕ್ಕಾ ಮಸಾಲ ಬಿರಿಯಾನಿ ತರಿಸಿದ್ದಿವತ್ತು, ಸಖತ್ತಾಗಿತ್ತು. ಆಮೇಲೆ ಪೆಪ್ಪರ್ ಚಿಕನು, ಆಮೇಲೆ ಕೋಫ್ತಾ, ಇಷ್ಟು ತರಿಸಿದ್ದೆ. ಕೋಫ್ತಾ ಮಾತ್ರ ಬೆಂಕಿ, ಅಪ್ಪ ಸಖತ್ತಾಗೈತೆ. ಯಾರು ತಿಂದಿಲ್ಲ ತಿನ್ನಿ. ಕೋಫ್ತಾ ಮಾತ್ರ ಬೆಂಕಿ. ಆರೇ ಪೀಸ್ ಬರೋದು. ಒಂದು ಬೈಟ್ ತಿಂದರೆ ಒಂದು ಲೀಟ್ರ್ ನೀರು ಕುಡಿಬೇಕು, ಅಷ್ಟು ಖಾರ ಅದು. ಆದರೆ ಮಾತ್ರ ಸಖತ್ತಾಗೈತೆ. ಚಿಂಟು ಏನಾದರೂ ಸ್ವೀಟು. ಬಿರಿಯಾನಿ ಅಂದರೆ ಇದು ಈ ಥರ ಇರಬೇಕು ಬಿರಿಯಾನಿ, ಸಖತ್ ಬಿರಿಯಾನಿ. ಇದು ಎಲ್ಲಿಂದ ತರಿಸಿರೋದು ಗೊತ್ತಾ? ಬಿರಿಯಾನಿ ಟ್ರಿಪ್ಪಿಂದ. Biryani trip number one biryani. ಇನ್ನೆಲ್ಲ ಬೇರೆ ಕಡೆ ಎಲ್ಲ ಮಾಡೋದೆಲ್ಲ ಸುಮ್ಮನೆ ಶೋ ಥರ. ಪರ್ಫೆಕ್ಟ್ ಬಿರಿಯಾನಿ ಅಂದರೆ ಬಿರಿಯಾನಿ ಟ್ರಿಪ್ ಮಾತ್ರ. ಯಾರು ತಿಂದಿಲ್ಲ ಒಂದು ಸತಿ ತಿನ್ನಿ, ನೆಕ್ಸ್ಟ್ ಟೈಮ್ ನೀವು ಯಾವುದು ಆರ್ಡ್ರ್ ಮಾಡಲ್ಲ, ಅದನ್ನೇ ಆರ್ಡ್ರ್ ಮಾಡ್ತೀರ. ನಾನು ಹಿಂಗೆ ಹುಡ್ಕಿ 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 ಇದು ಗೊತ್ತಾಗಿರೋದು ನನಗೆ, ಯಾರು ಹೇಳಿದ್ದಲ್ಲ.
ನೆನ್ಪು ಮಾಡಿ ಕಣಕ್ ಒಂದು ಸಾಕು ತಗೋ ಇನ್ನೊಂದು. ಹ್ಞೂ, ಒಂದು ಸಾಕು.
ಈಗ ಅದ್ರ ಸುದ್ದಿಗೆ ಯಾಕೆ ಹೋಗಿದ್ಯಾ?
ಸ್ವೀಟ್ ಇದು.
ಇಕ್ಕಲ್ಲಿ ಆಂಟಿ ಕೊಟ್ಟಿರೋ ಸ್ವೀಟ್ ಕೊಡು ಅಂದಿದ್ದು.
ನೆನ್ಪು ಮಾಡಿ ಕೊಡೋಕೆ ಒಂದು ಸಾಕು, ಎರಡು ಬೇಡ.
ಇಲ್ಲ, ನನಗೆ ಎರಡು ಬೇಕು.
ತಿನ್ನಕ್ಕೂ ಬಿಡಲ್ಲ, ಏನೂ ಇಲ್ಲ ಅದನ್ನೇನು.
ನನಗೆ ಯಾರು ಹೇಳಿದ್ದಲ್ಲ, ನಾನೇನೆ ಒಂದೊಂದೇ ಯಾರು ರೇಟಿಂಗ್ ಜಾಸ್ತಿ ಇರುತ್ತೆ ಅದು ನೋಡಿ ನೋಡಿ ತರ್ಸೋವಾಗ ಇದು ನನಗೆ ಸಿಕ್ಕಿದ್ದು. ಸಖತ್ ಬಿರಿಯಾನಿ ಮಾತ್ರ. ಮೇಘನ ಬಿರಿಯಾನಿ ಇದೆಯಲ್ಲ, ಅದಕ್ಕಿಂತ ಸಖತ್ತಾಗಿದೆ. ಎಲ್ಲರೂ ಮೇಘನ ಬಿರಿಯಾನಿ ಸೂಪರ್ ಅಂತಾರೆ, ಅದಕ್ಕಿಂತ ಡಬ್ಬಲ್ ಸೂಪರು ಬಿರಿಯಾನಿ ಟ್ರಿಪ್ಪು. ಯಾರು ಟ್ರೈ ಮಾಡಿಲ್ಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಬಿರಿಯಾನಿ ಟ್ರಿಪ್ಪಲ್ಲಿ ಕಬಾಬ್ ಇರ್ಬೋದು, ಆಮೇಲೆ ಪೆಪ್ಪರ್ ಚಿಕನ್ನು, ಆಮೇಲೆ ಚಿಕನ್ ಕೋಫ್ತಾ ಅಲ್ಟಿಮೇಟ್.
ಓಕೆ ಫ್ರೆಂಡ್ಸ್, ಫಸ್ಟ್ ಕ್ಲಾಸ್ ಊಟ ಆಯಿತು. ಇವಾಗ ನಿದ್ದೆ ಮಾಡೋ ಟೈಮು. ಟೈಮ್ ಬಂದು ಹತ್ತು ಗಂಟೆ ಆಯಿತು. ಇನ್ನು ಇಷ್ಟು ಬಿರಿಯಾನಿ ಉಳಿದಿದೆ, ನಾಳೆ ಬೆಳಿಗ್ಗೆ ತಿನ್ನೋಣ ಅಂತ ಇದನ್ನು ಎತ್ತಿ ಫ್ರಿಜ್ಗೆ ಇಡ್ತಾ ಇದ್ದೀವಿ. ಸಾಕಾಗೋಗುತ್ತೆ. ಇದೊಂದು ಬಕೆಟ್ ತರಿಸ್ಕೊಂಡ್ರೆ ಸಾಕು, ಫುಲ್ ಎಲ್ಲರೂ ಮನೆಯಲ್ಲಿರೋರು ತಿಂದು ಇನ್ನೂ ಮಿಕ್ಕುತ್ತೆ. ನಾಲ್ಕು ಜನ ಇರೋರಿಗೆ ಡಬ್ಬಲ್ ಆಗುತ್ತೆ ಇದು ತಿನ್ನೋಕ್ಕೆ, ಸಖತ್ತಾಗಿರುತ್ತೆ.
ಇಲ್ಲ ಸರ್, ಅವ್ನು ಬರೋ ಟೈಮಲ್ಲಿ ಆಗಿಲ್ಲ ಸರ್, ಡಾಕ್ಟರ್ ಸರ್.
ಬಕೆಟ್ ಬಿರಿಯಾನಿನೂ ತರಿಸ್ಬೋದು, ಸಿಂಗಲ್ಲು ತರಿಸ್ಬೋದು.
ಇಲ್ಲಿ ಸರ್, ಇಲ್ಲಿ ಹೋದ್ರೆ ಆದಮೇಲೆ ಅವನು
ನಾನು ತರಿಸಿದ್ದು ಚಿಕನ್ ಟಿಕ್ಕಾ ಮಸಾಲ ಬಿರಿಯಾನಿ, ನನ್ನ ಫೇವ್ರೆಟ್.
ಇಲ್ಲ, ಅವ್ನು ಬರ್ತೀನಿ ಅಂತ ಹೇಳ್ದ ಸರ್. ಬರೋ ಟೈಮಲ್ಲಿ ಹಂಗೆ ಆಗಿದೆಯಂತೆ.
ಎಲ್ಲ ಬಿರಿಯಾನಿನೂ ಸಖತ್ತಾಗಿರುತ್ತೆ, ಅದರಲ್ಲಿ ಟಿಕ್ಕಾ ಬಿರಿಯಾನಿ ಮಾತ್ರ ಸಖತ್ತಾಗಿರ್ತೈತೆ. ಮೊಟ್ಟೆನೂ ಕೊಡ್ತಾರೆ, ಇಷ್ಟು ಬಿರಿಯಾನಿ ಜೊತೆ ಮೊಟ್ಟೆನೂ ಕೊಡ್ತಾರೆ.
ರೈಟ್ ಲಿಗಮೆಂಟ್ ಮಾಡಿ. ಅವ್ನು ಬರೋ ಟೈಮಲ್ಲಿ ಹಿಂಗಾಗಿದೆ ಸರ್.
ಸೂಪರ್ ಬಿರಿಯಾನಿ, ಮೊಟ್ಟೆ, ಮೊಸರು ಬಜ್ಜಿ, ಆಮೇಲೆ ಶೇರ್ವಾ ಎಲ್ಲ ಕೊಡ್ತಾರೆ.
ಎಲ್ಲ ಇಲ್ಲಿ ಹೋಗಿ ಹೇಳ್ತಿದ್ರು ಸರ್.
ನಾನು ಬಿರಿಯಾನಿ ಜೊತೆ ಪೆಪ್ಪರ್ ಚಿಕನ್ನು ಮತ್ತು ಚಿಕನ್ ಕೋಫ್ತಾ ತರಿಸ್ದೆ. ಪೆಪ್ಪರ್ ಚಿಕನ್ ನೋಡಿ ಇನ್ನೂ ಸ್ವಲ್ಪ ಇಷ್ಟಿದೆ. ಆರಾಮಾಗಿ ಮನೆಯಲ್ಲಿ ಎಲ್ಲರೂ ತಿನ್ಬೋದು. ನಾಲ್ಕೈದು ಜನ ಇದ್ದರೆ ಆರಾಮ್ಸೆ ತಿನ್ಬೋದು, ಹೊಟ್ಟೆ ತುಂಬ ತಿನ್ಬೋದು.
ಇಲ್ಲ, ರೆಗ್ಯುಲರ್ ಬರ್ತಾ ಇದೆ ಸರ್ ಅವ್ನು. ಏನೋ ಯಾವಾಗ
ಓಕೆ ಫ್ರೆಂಡ್ಸ್, ಇವಾಗ ಹತ್ತು ಗಂಟೆ ಆಯಿತು. ನಾನು ನಿಮಗೆ ಬೆಳಗ್ಗೆ ಸಿಗ್ತೀನಿ. ಬಾಯ್.